ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ದತ್ತೂರಿಕಾಯಿ ದೀಪಾರಾಧನೆನ ಯಾವ ಸಮಯದಲ್ಲಿ ಹಾಗೆ ಯಾವ ದಿನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಶಿವನಿಗೆ ನಾವು ಸುಮಾರು ರೀತಿಯಾಗಿ ದೀಪಾರಾಧನೆನ ಮಾಡ್ತೀವಿ. ಬೆಲ್ಲದ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ಬಿಲ್ವಪತ್ರೆ ದೀಪಾರಾಧನೆ ಅಂತ. ಹಾಗೆ ಅದರಲ್ಲೊಂದಾದಂತಹ ಈ ದತ್ತೂರಿಕಾಯಿ ದೀಪಾರಾಧನೆಯೂ ಸಹ ಮಾಡ್ತಾರೆ. ಒಬ್ಬೊಬ್ಬರು ಇದನ್ನು ಉಮ್ಮತ್ತಿ ಎಲೆ ಗಿಡ ಅಂತಲೂ ಸಹ ಕರೀತಾರೆ, ಉಮ್ಮತ್ತಿ ಕಾಯಿ ಅಂತಲೂ ಕರೀತಾರೆ, ಇನ್ನು ಕೆಲವೊಬ್ಬರು ದತ್ತೂರಿ ಕಾಯಿ ಅಂತಲೂ ಸಹ ಕರೀತಾರೆ. ನೋಡಿ, ನೋಡೋದಕ್ಕೆ ಇದು ಈ ರೀತಿ ಇರುತ್ತೆ. ರೌಂಡ್ ಶೇಪಲ್ಲಿ ಸ್ವಲ್ಪ ಮೇಲೆಲ್ಲ ಮುಳ್ಳಿದ್ದಾಗಿರುತ್ತೆ. ಈ ಗಿಡ ಬಂದು ಸಾಮಾನ್ಯವಾಗಿ ರೋಡ್ಗಳಲ್ಲಿ ಅಥವಾ ಹೊಲಗಳಲ್ಲಿ ಹೆಚ್ಚಾಗಿ ಬಿಟ್ಟಿರುತ್ತೆ. ಈ ದತ್ತೂರಿ ಗಿಡದಲ್ಲೂ ಸಹ ಮೂರು ವಿಧಾನದಲ್ಲಿರುತ್ತೆ. ಒಂದು ಗಿಡ ಹಳದಿ ಹೂವನ್ನ ಬಿಡುತ್ತೆ, ಮತ್ತೊಂದು ಗಿಡ ಬಿಳಿ ಮತ್ತು ನೇರಳೆ ಹಣ್ಣು ಎರಡು ಮಿಕ್ಸ್ ಇರುವಂತಹ ಹೂವನ್ನು ಬಿಡುತ್ತೆ. ಇನ್ನೊಂದು ಗಿಡ ಪೂರ್ತಿಯಾಗಿ ಬಿಳಿ ಹೂವನ್ನ ಓಲ್ಗದ, ಅಂದರೆ ಪೀಪಿ ಅಂತ ಏನು ಕರಿತೀವಿ ನೋಡಿ, ಮದುವೆ ಮನೆಗಳಲ್ಲಿ ವಾದ್ಯ ಮಾಡ್ತಾರಲ್ಲ, ಆ ರೀತಿ ಇರುವಂತಹ ಒಂದು ಹೂವು ಬಿಡುತ್ತೆ ಬಿಳಿಯಾಗಿ. ಅದರದ್ದು ಕಾಯಿನ ತೊಗೊಂಡಿದ್ದೀನಿ. ಅಂದರೆ ಇದನ್ನು ಬಿಳಿ ಹೂವಿನ ದತ್ತೂರ ಕಾಯಿ ಅಂತ ಕರೀತಾರೆ. ಅದನ್ನು ತಗೊಂಡು ಒಂದು ಸಲ ತೊಳೆದು ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಆ ಒಳಗಡೆ ಇರುವಂತಹ ಬೀಜನೆಲ್ಲ ಪೂರ್ತಿಯಾಗಿ ತೆಗೆದುಬಿಡಬೇಕು. ಸ್ವಲ್ಪನೂ ಸಹ ಅದರಲ್ಲಿ ಬೀಜ ಇರಬಾರ್ದು, ಆ ರೀತಿಯಾಗಿ ತೆಗೆದುಬಿಡಿ. ಮುಖ್ಯವಾಗಿ ನೆನ್ಪಿಟ್ಕೊಂಬಿಡಿ, ಈ ಕಾಯಿ ಅಥವಾ ಈ ಗಿಡ ಇರ್ಬೋದು ತುಂಬಾ ವಿಷಕಾರಿ. ಹಾಗಾಗಿ ಇದನ್ನು ನಾವು ಕಟ್ ಮಾಡಿದ್ಮೇಲೆ ಆ ತಟ್ಟೆ ಇರ್ಬೋದು, ಕೈ ಇರ್ಬೋದು ಅಥವಾ ಚಾಕು ಇರ್ಬೋದು, ಆ ಪ್ರತಿಯೊಂದನ್ನು ಸಹ ಕ್ಲೀನಾಗಿ ತೊಳೆದು ನಾವು ನಂತರ ಬೇರೆ ವಸ್ತುಗಳನ್ನ ಮುಟ್ಟಬೇಕು. ಆದರೆ ಇಷ್ಟೊಂದು ವಿಷಕಾರಿ ಇರುವಂತಹ ಕಾಯಿನ ಯಾರಾದರೂ ದೇವರಿಗೆ ದೀಪಾರಾಧನೆ ಮಾಡ್ತಾರಾ ಅಂತ ಕೇಳೋರಾದರೆ ಅದಕ್ಕೂ ಸಹ ಒಂದು ಪುರಾಣದಲ್ಲಿರುವಂತಹ ಒಂದು ಕಥೆ ಇದೆ. ದೇವಾನುದೇವತೆಗಳು ಹಾಗೆ ರಾಕ್ಷಸರು ಅಮೃತಕ್ಕಾಗಿ ಸಮುದ್ರದಲ್ಲಿ ಮಂಥನ ಮಾಡಬೇಕಾದ್ರೆ ಆ ಒಂದು ಸಮಯದಲ್ಲಿ ಆಲಾಹಲ ಅಂದರೆ ವಿಷ ಉತ್ಪತ್ತಿ ಆಗುತ್ತಲ್ವ, ಆ ವಿಷನ ಶಿವ ಕುಡಿತಾರೆ. ಆ ವಿಷನ ಶಿವ ಕುಡಿದು ಗಂಟ್ಲಲ್ಲಿ ಹೋದ ತಕ್ಷಣ ಗಂಟ್ಲಲ್ಲಿ ಇದ್ದಂತಹ ವಿಷ ದತ್ತೂರಿ ಗಿಡವಾಗಿ ಉದ್ಭವ ಆಗುತ್ತಂತೆ. ಅದಕ್ಕೋಸ್ಕರ ದತ್ತೂರಿ ಕಾಯಿ ದೀಪಾರಾಧನೆ ಹಾಗೆ ದತ್ತೂರಿ ಹೂವನ್ನ ಶಿವನ ಪೂಜೆಗೆ ತುಂಬ ಪ್ರಿಯವಾದದ್ದು ಅಂತ ಬಳಸ್ತಾರೆ. ಇನ್ನು ಈ ದೀಪಾರಾಧನೆನ ಮಾಡೋದ್ರಿಂದ ಮನೇಲಿರುವಂತಹ ಸಮಸ್ಯೆಗಳಿರ್ಬೋದು ಅಥವಾ ಸಾಲ ಇರ್ಬೋದು, ಇದ್ರ ಜೊತೆಗೆ ತುಂಬ ಜನಕ್ಕೆ ಮಕ್ಕಳಿರಲ್ಲ ನೋಡಿ, ಸಂತಾನ ಇಲ್ಲದೆ ಇರೋರು ಸಹ ಈ ಒಂದು ದೀಪಾರಾಧನೆನ ಮಾಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವುದಾದ್ರೂ ಕೆಲಸಗಳು ಅರ್ಧದಲ್ಲಿ ನಿಂತೋಗಿದ್ರೆ ಅದಕ್ಕೋಸ್ಕರನೂ ಸಹ ಈ ಒಂದು ದೀಪಾರಾಧನೆನ ಮಾಡ್ತಾರೆ. ಇನ್ನು ಈ ಒಂದು ದೀಪಾರಾಧನೆನ ಯಾವ ಸಮಯದಲ್ಲಿ ಯಾವ ದಿನ ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿ ಸೋಮವಾರ ಅಥವಾ ಕಾರ್ತಿಕ ಸೋಮವಾರದಲ್ಲಿ, ಅಂದರೆ ಕಾರ್ತಿಕ ಮಾಸದಲ್ಲಿ ಅಥವಾ ಅಮಾವಾಸ್ಯೆ ದಿನ ಈ ಒಂದು ದೀಪಾರಾಧನೆನ ಮಾಡಬೇಕು. ಎಷ್ಟು ದಿನ ಮಾಡಬೇಕಂದ್ರೆ ನೀವು ಹೇಗೆ ಸಂಕಲ್ಪ ಮಾಡ್ಕೊಳ್ತೀರಾ ಆ ರೀತಿ, ಅಂದರೆ 3 ಅಮಾವಾಸ್ಯೆ ಅಥವಾ 3 ಸೋಮವಾರ ಅಥವಾ 3 ವರ್ಷ ಕಾರ್ತಿಕ ಮಾಸ ಆ ರೀತಿಯಾಗಿ ಹರಸ್ಕೊಳ್ತಾರೆ, ಅಂದರೆ ಸಂಕಲ್ಪ ಮಾಡ್ಕೊಳ್ತಾರೆ. ನೀವು 3 ಅಥವಾ 5 ಅಥವಾ 9 ಈ ರೀತಿಯಾಗಿ ಯಾವ ವಾರಗಳು ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಆ ರೀತಿಯಾಗಿ ನೋಡಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ದೀಪಾರಾಧನೆನ ಮಾಡಬೇಕು. ಇನ್ನು ಈ ದೀಪಾರಾಧನೆನ ದೇವಸ್ಥಾನದಲ್ಲೂ ಸಹ ಮಾಡ್ಬೋದು. ದೇವಸ್ಥಾನದಲ್ಲಿ ಮಾಡೋರಾದರೆ ಪ್ರತಿಯೊಂದನ್ನು ದೇವಸ್ಥಾನಕ್ಕೆ ತಗೊಂಡೋಗಿ ಈ ರೀತಿಯಾಗಿ ತಯಾರಿ ಮಾಡಿ ದೀಪಾರಾಧನೆನ ಮಾಡಬೇಕು.
ಮನೇಲಿ ಮಾಡ್ತೀನಿ ಅಂತ ಅನ್ನೋರು ಮನೇಲಿ ಶಿವನ ಫೋಟೋ ಅಥವಾ ಶಿವನ ವಿಗ್ರಹ ಇದ್ದರೆ ಅದರ ಮುಂದೆ ದೀಪಾರಾಧನೆ ಮಾಡ್ಬೋದು. ಎರಡೂ ಇಲ್ಲ ಅಂತ ಅನ್ನೋರು ಶಿವನ ಹೆಸರೇಳಿ ದೀಪಾರಾಧನೆ ಮಾಡ್ಕೋಬೇಕಾಗತ್ತೆ. ಇನ್ನು ಯಾವ ಸಮಯದಲ್ಲಿ ದೀಪಾರಾಧನೆ ಮಾಡಬೇಕಂದ್ರೆ ಸಂಜೆ ಗೋಧೂಳಿ ಲಗ್ನ ಅಂತ ಕರಿತೀವಲ್ಲ, 6ರಿಂದ 7:15 ಒಳಗಡೆ ಈ ಒಂದು ದೀಪಾರಾಧನೆನ ಮಾಡಬೇಕು. ನೋಡಿ, ಕಾಯಲ್ಲಿ ಬೀಜ ಇಲ್ದಿರೋ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಹಿತ್ತಾಳೆ ತಟ್ಟೆ ತಗೊಂಡಿದ್ದೀನಿ. ಆ ತಟ್ಟೆಗೆ ಅರಿಶಿನ ಕುಂಕುಮನ ಹಾಕಿ ಅಲಂಕಾರ ಮಾಡ್ಕೊಬೇಕು. ನಿಮ್ಮ ಹತ್ರ ಏನಾದ್ರು ಹಿತ್ತಾಳೆ ತಟ್ಟೆ ಇಲ್ಲ ಅಂತಂದರೆ ಅಡಿಕೆ ತಟ್ಟೆ ಬರುತ್ತಲ್ವ, ಅಡಿಕೆ ತಟ್ಟೆನೂ ಸಹ ಉಪಯೋಗಿಸ್ಕೋಬೋದು. ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡ್ತೀನಿ ಅಂತ ಅನ್ನೋರು ಅಡಿಕೆ ತಟ್ಟೆಲೇ ಮಾಡಿ, ಯಾಕೆ ಅಂತಂದರೆ ಆ ಅಡಿಕೆ ತಟ್ಟೆನ ದೇವಸ್ಥಾನದಲ್ಲೇ ಬಿಟ್ಟು ಬರ್ಬೋದು. ಈಗ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಅಲಂಕಾರ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅಕ್ಷತೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಷತೆ ಕಾಳನ್ನು ಸೇರಿಸ್ಕೊಂಡು ಎರಡು ಮಣ್ಣಿನ ದೀಪನ ಇಟ್ಕೊಳ್ತಿದ್ದೀನಿ. ನಾನಿಲ್ಲಿ ದೀಪಾರಾಧನೆಗೆ ಅಂತಲೇ ಕೆಲವೊಂದು ದೀಪಗಳನ್ನ ಇಟ್ಕೊಂಡಿರ್ತೀನಿ, ಅದನ್ನು ಇಟ್ಟಿದ್ದೀನಿ. ಹೊಸದಾಗಿರುವಂತಹ ದೀಪನೇ ಇಡಬೇಕಂತ ಇಲ್ಲ. ಫಸ್ಟ್ ಟೈಮ್ ಮಾಡೋರಾದರೆ ಹೊಸದಾಗಿರುವಂತಹ ದೀಪನ ತಗೊಳ್ಳಿ, ಅಥವಾ ಮನೇಲಿ ಸುಮಾರು ಸಲ ಮಾಡಿದ್ದೀನಿ ಅನ್ನೋರಾದರೆ ಮನೇಲೇ ಬಳಸಿರೋ ದೀಪ ಇರುತ್ತಲ್ಲ ಅದನ್ನೇ ಸಹ ಇಟ್ಕೋಬೋದು. ಈಗ ಆ ದೀಪದ ಒಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಶಿವನಿಗೆ ಪ್ರಿಯವಾಗಿರುವಂತಹ ತುಂಬೆ ಹೂವನ್ನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಈ ದತ್ತೂರಿ ಕಾಯಿ ಇತ್ತಲ್ಲ, ಅದಕ್ಕೂ ಸಹ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಬೇಕು. ನೀವು ಯಾವುದೇ ದೇವರ ಕೆಲಸಗಳಿಗೆ ಕೈ ಹಾಕಿದಾಗ ಮೊದಲು ಅರಿಶಿನನೇ ಬಳಸ್ಕೋಬೇಕು, ನಂತರ ಕುಂಕುಮನ ನೀವು ಇಡಬೇಕಾಗತ್ತೆ. ಹಾಗೆ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಈ ಒಂದು ದತ್ತೂರಿಕಾಯಿ ದೀಪಾರಾಧನೆನ ಶಿವನಿಗೆ ಬಿಟ್ಟು ಬೇರೆ ಯಾವ ದೇವರುಗಳಿಗೂ ಸಹ ಈ ಒಂದು ದೀಪಾರಾಧನೆನ ಮಾಡಲ್ಲ. ಕೆಲವೊಬ್ಬರು ಲಕ್ಷ್ಮಿಗೂ ಸಹ ಮಾಡ್ತಾರೆ. ಆದರೆ ಇದರಲ್ಲಿ ಪುರಾಣದಲ್ಲಿ ಇರುವ ಒಂದು ಅರ್ಥ ಏನಂತ ಅಂದರೆ ಶಿವನಿಗೆ ಮಾತ್ರನೇ ವಿಷನ ಅರಗಿಸ್ಕೊಳ್ಳುವಂತಹ ಒಂದು ಶಕ್ತಿ ಇರೋದು. ಹಾಗಾಗಿ ವಿಷಪೂರಿತವಾಗಿರುವಂತಹ ಈ ಒಂದು ಕಾಯಿ ದೀಪಾರಾಧನೆನ ಶಿವನಿಗೆ ಮಾತ್ರನೇ ಹಚ್ಚೋದು. ಈ ರೀತಿಯಾಗಿ ಅರಿಶಿನ ಕುಂಕುಮನೆಲ್ಲ ಹಚ್ಕೊಂಡ್ಮೇಲೆ ಸ್ವಲ್ಪ ಹೂಗಳಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಯಾವ ಹೂವನ್ನಾದರೂ ತೊಗೊಂಡು ನೀಟಾಗಿ ಅಲಂಕಾರ ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಮಲ್ಲಿಗೆ ಹೂವನ್ನು ಸಹ ಹಾಕ್ಕೊಂಡಿದ್ದೀನಿ. ಜೊತೆಗೆ ಶಿವನಿಗೆ ಪ್ರಿಯವಾಗಿರುವಂತಹ ತುಂಬೆ ಹೂವನ್ನ ಸಹ ಬಳಸ್ಕೊಂಡಿದ್ದೀನಿ. ಹೂವಿಂದ ಅಲಂಕಾರ ಮಾಡ್ಕೊಂಡ್ಮೇಲೆ ಇಲ್ಲಿ ಸ್ವಲ್ಪ ಎಳ್ಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬೇರೆ ಹಣಕಾಸಿನ ಸಮಸ್ಯೆಗಳು, ಕೆಲಸ ಕಾರ್ಯಗಳಿಗಾದರೆ ಎಳ್ಳೆಣ್ಣೆನ ಹಾಕ್ಕೊಳ್ಳಿ. ಏನಾದರೂ ಸಂತಾನ ಅಂದರೆ ಮಕ್ಕಳಿಲ್ಲದೆ ಈ ಒಂದು ದೀಪಾರಾಧನೆ ಮಾಡ್ತಿರೋರಾದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಬೇಕು. ನಾನಿಲ್ಲಿ ಎಳ್ಳೆಣ್ಣೆನ ಹಾಕ್ಕೊಂಡು ಒಂದು ಬತ್ತಿನ ಎರಡೆಳೆ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪದ ಬತ್ತಿ ಸೇರಿಸೋದಕ್ಕಾಗಲ್ಲ, ಯಾಕೆ ಅಂದರೆ ಈ ದತ್ತೂರಿ ಕಾಯಿ ರೌಂಡ್ ಶೇಪಲ್ಲಿ ಆಳ ಇರೋದ್ರಿಂದ ತುಪ್ಪದ ಬತ್ತಿ ಒಳಗಡೆ ಮುಳುಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮಾಮೂಲಿಯಾಗಿ ಬಳಸ್ತೀವಲ್ಲ ಬತ್ತಿ, ಅದನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಮಣ್ಣಿನ ದೀಪ ಇಟ್ಟು ಈ ಕಾಯಿ ಇಡೋದ್ರಿಂದ ಕಾಯಿ ಅಳ್ಳಾಡೋದಿಲ್ಲ, ದೀಪ ಚೆನ್ನಾಗಿ ಉರಿಯುತ್ತೆ ಅಂತ ದೀಪ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಏಕಾರತಿಯಿಂದ ದೀಪನ ಹಚ್ಕೊಬೇಕು. ನಾವು ಯಾವುದೇ ದೀಪ ಹಚ್ಚಬೇಕಿದ್ರೂ ಸಹ ಶುಭ ಕಾರ್ಯದಲ್ಲಿ ಏಕಾರತಿಯಿಂದನೇ ದೀಪ ಹಚ್ಚಬೇಕಾಗತ್ತೆ. ಯಾವುದೇ ಶುಭ ಕಾರ್ಯಕ್ಕೂ ದೀಪ ಹಚ್ಚಬೇಕಾದ್ರೆ ಈ ಒಂದು ಮಂತ್ರನ ಹೇಳಬೇಕು.
ದೀಪಂ ಜ್ಯೋತಿಂ ಪರಬ್ರಹ್ಮಂ ದೀಪಂ ಜ್ಯೋತಿ ಜನಾರ್ದನಂ ದೀಪೋ ಹತಿರ್ಮೆ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತೋ ಕಲ್ಯಾಣಮಾರೋಗ್ಯಂ ಸುಖಂ ಸಂಪಾದಂ ಶತ್ರುಬುದ್ಧಿ ವಿನಾಶಾಯಂ ದೀಪಂ ಜ್ಯೋತಿ ನಮೋಸ್ತುತೆ. ಈ ಒಂದು ಮಂತ್ರನ ಹೇಳಿ ದೀಪ ಹಚ್ಚಬೇಕು. ಕೆಲವೊಬ್ರಿಗೆ ಮಂತ್ರ ಗೊತ್ತಾಗ್ತಾ ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಆ ಮಂತ್ರನ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಈ ರೀತಿಯಾಗಿ ದೀಪನ ಹಚ್ಕೊಂಡ್ಮೇಲೆ ಶಿವನ ಪಾದಕ್ಕೆ ಮೊದಲು 3 ಬಾರಿ ಬೆಳಗಿ, ನಂತರ ಶಿವನ ಪೂರ್ತಿಯಾಗಿ ಅಂದರೆ ತಲೆಯಿಂದ ಪಾದದವರೆಗೂ 3 ಬಾರಿ ಅಥವಾ 5 ಬಾರಿ ಅಥವಾ 9 ಬಾರಿ ಈ ದೀಪನ ಬೆಳಗಬೇಕಾಗತ್ತೆ. ಈ ಒಂದು ದೀಪಾರಾಧನೆನ ಮನೇಲಿ ಮಾಡೋರಾದರೆ ನೀವು ಸಂಜೆ ಪೂಜೆ ಮಾಡಿದ ಮೇಲೆ ಈ ದೀಪ ಉರಿಯೋವರೆಗೂ ಹಾಗೆ ಬಿಟ್ಬಿಡಿ. ದೀಪ ಎಲ್ಲ ಉರಿದು ಆರಿದ ಮೇಲೆ ಇದರಲ್ಲಿರುವಂತಹ ಹೂವಾಗಿರ್ಬೋದು, ಕಾಯಿ ಆಗಿರ್ಬೋದು, ಬತ್ತಿ ಆಗಿರ್ಬೋದು, ಇದನ್ನೆಲ್ಲ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಹಾಕಬೇಕು. ಇಲ್ಲ ಅಂತ ಅಂದರೆ ಹರಿಯೋ ನೀರೇನಾದರೂ ನಿಮ್ಮ ಮನೆ ಹತ್ರ ಇದ್ದರೆ ಆ ನದಿಗಳಿಗೆ ಅಥವಾ ಹೊಳೆಗಳಿಗೆ. ಇನ್ನು ಕೆಲವೊಬ್ರು ಕಮೆಂಟ್ ಮಾಡಿರ್ತೀರಾ, ಪೀರಿಯಡ್ ಟೈಮ್ ಬಂದಾಗ ಪೂಜೆನ ಹೇಗೆ ಮುಂದುವರ್ಸೋದಂತ. ಆ ವೀಕ್ ಬಿಟ್ಟು ನೀವು ನೆಕ್ಸ್ಟ್ ವೀಕಿಂದ ಮತ್ತೆ ಕಂಟಿನ್ಯೂ ಮಾಡಬೇಕು. ಅಂದರೆ 2 ವಾರ ಆಗಿರುತ್ತೆ ಅಂತ ಅಂದರೆ ಆ 3ನೇ ವಾರ ನೀವು ಪೀರಿಯಡ್ ಆದಾಗ ಆ ವೀಕ್ ಬಿಟ್ಬಿಡಿ. ಇನ್ನು ನೆಕ್ಸ್ಟ್ ವೀಕ್ ನೀವು ಆ 3ನೇ ವಾರಕ್ಕೆ ಸೇರ್ಕೊಳ್ಳುತ್ತೆ, ಆವಾಗ ನೀವು ಈ ದೀಪಾರಾಧನೆನ ಮಾಡಬೇಕಾಗತ್ತೆ. ನೋಡಿದ್ರಿ ಅಲ್ವಾ ಈ ದತ್ತೂರಿಕಾಯಿ ದೀಪಾರಾಧನೆನ ಯಾವ ರೀತಿ ಮಾಡೋದು ಅಂತ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.